ಅಲ್ಲ ಕಣಲ್ಲ ತಕಯ್ಯ, ಹೋಗಿದ್ರಲ್ಲೇ ಅವರು ಸಿದ್ಲಿಂಗರ ಮಂತಕ್ಕೆ? ಹ್ಞೂ, ಏನೇನು ಮಾತಾಡಿರ, ಏನು ಗುದ್ದಾಡಿರ, ಏನಾನು ಮಾತಾಡಿ ಸೆನಕಾದ್ರ? ಹ್ಞೂ, ಏನು ಮಾಡಿರು? ಹ್ಞೂ, ಹೋಗಿದ್ರಮ್ಮ. ನಾನು ಅವಳು ಗಿರ್ಜಿಂಬೆ ಬಾಯ್ ಮಾಡ್ತಾಳೆ ಅಂತ ಅನ್ಕಂಡು, ಅವಳು ಗುದ್ದಾಡ್ತಾಳೇನೋ ಅನ್ಕಂಡು, ಅವಳೇನು ಗುದ್ದಾಡ್ಲಿಲ್ಲಮ್ಮ. ಹ್ಞೂ, ಸೆನಕ್ಕೆ ಇದ್ರು, ಸೆನಕ್ಕೆ ಹೋಗಿ ಬಂದ್ರಮ್ಮ ಮಾತಾಡ್ಕೊಂಡು. ಹ್ಞೂ, ಸೆನಕ ಆದ್ರೇನಪ್ಪ. ಹ್ಞೂ, ನೋಡಮ್ಮ, ಗನ್ವಾಗಾದ್ರು. ಅಮ್ಮ ದೇವ್ರೆ. ಹ್ಞೂ, ಅಲ್ಲಗಳೇ, ಸೆನಕ್ಕೆ ಬಂದ್ರು ಕಣೆ. ನಾನು ಅವಳು ಗಿರ್ಜಿಂಬೆ ಏನೋ ನಂಬ್ತಾಳೇನೋ ಅನ್ಕಂಡು, ಅದೇ ಮಲ ಕೇಳೋಣ ಅಂತ ಹೇಳಿ ಹೋಗ್ಯವ್ರಿ. ನೋಡಮ್ಮ, ಅಲ್ವಿ ಕನ್ವಾಗಾಗ್ಯವ್ರಂತೆ. ಅಮ್ಮ ದೇವ್ರಿ. ಹ್ಞೂ, ನೋಡೋದಕ್ಕೆ ಮತ್ತೆ ನಾವು ಯಾತು ಮಾತಾಡಬಾರ್ದು ಅಂಬದ. ನಾವು ಮಾತಾಡಿದವರು ಎಷ್ಟೋರು ಆಗ್ತೀವಿ. ಹ್ಞೂ, ನೋಡು, ಸಿದ್ಲಿಂಗನೂ ಶಂಭುಲಿಂಗಣ್ಣಯ್ಯ ಮಾತಾಡ್ತಿರ್ಲಿಲ್ಲ, ಇಬ್ಬರೊಳಗೆ ಬೆಂಕಿ. ಹ್ಞೂ, ನೋಡಮ್ಮ, ಇವತ್ತು ಅವ್ರು ಗನ್ವಾಗೋದ್ರು ಅಂದರೆ ಇವರೇ ಹೇಳು ಹೋಗಿದ್ದಲ್ವಿ ಸುತ್ತಾರ್ಕಂಡು, ಅವ್ರೇನು ಬಂದಿಲ್ಲ. ಸಿದ್ಲಿಂಗನು ಗಿರ್ಜಿಂಬೆ ಹಂಗೆ ಸಲವಾಗಿ ಭಾಳ ಮಾಡ್ತಾರೆ, ಅವ್ರು ಯಾರ ತಕ್ಕ ಹೋಗಿಲ್ಲ. ನೋಡಮ್ಮ, ಎಂತ ಸೆನಕ್ಕೆ ಸೆನಕ್ಕ ಬಿಟ್ರು. ಅದಕ್ಕೆ ಮತ್ತೆ ಮಾತಾಡ್ದಾರೆ ಯಾರನ್ನ ಮುದ್ದಿದ್ದ ನಿಷ್ಠುರ ಹಾಕ್ತಾರೆ. ನಾವು ಯಾತನ ಗುದ್ದಾಡ್ಬೇಕಾರೆ ಯಾತನೂ ಮಾತಾಡಬಾರ್ದು ಅಂಬೋದು ಇದಕ್ಕೆ ಮತ್ತೆ. ಹ್ಞೂ, ಯಾತು ಮಾತಾಡಬಾರ್ದಲ್ಲ ತಮ್ಮ. ಓ, ಇವ್ರಿಗೆ ಇವಾಗ ಯಾತದ್ದು ಇಲ್ದಂಗೆ ಆತಲ್ಲ. ಇವಾಗ ಹೊಲ ಮಾರಿರೋ ದುಡ್ಡೆಲ್ಲ ಮುಗೀತು. ಹ್ಞೂ, ಕೋಟಿ ರೂಪಾಯಿ ದುಡ್ಡು ಬಂದೈತಿ ಅಂತ ಹೇಳಿ ಅಲ್ಲಾಡಾಳಿ ಇವಳು. ಇವಾಗ ಯಾವ ದುಡ್ಡೆಲ್ಲ ಹೋಯ್ತಾ, ಅದಕ್ಕೇನೆ ಹೋಗಿ ಅವ್ರು ಸುತ್ತಾರ್ಕಂಡು. ಹ್ಞೂ, ದುಡ್ಡೆಲ್ಲ ಮುಗೀತಲ್ಲಮ್ಮ. ಹೊಲ ಮಾರಿರೋದು ದುಡ್ಡು ಐತೆ, ಹೊಲ ಮಾರಿರೋದು ದುಡ್ಡು ಐತೆ ಅಂಬಾಳು. ಅವಳ ತಂಗಿ ಮೋಸ ಮಾಡಿ ಹೋದ್ಲಲ್ಲ, ಯಾತ ಇಲ್ವಲ್ಲ ಅದಕ್ಕೆ. ಯಾತನ ಇದ್ದಿದ್ರೆ ಇವಳು ಹೋಗ್ತಿರ್ಲಿಲ್ಲ ಅಂತ ಹೆಂಗ್ಸು. ಹ್ಞೂ, ಹೊಲ ಮಾರಿರೋದೆಲ್ಲನ ದುಡ್ಡೈತೆ ಅಂತ ಹೋಗಿರೋದು. ಹ್ಞೂ, ದುಡ್ಡು ಮುಗ್ದೈತೆ ಅಂತ. ಹ್ಞೂ, ಇವಾಗ ಹೊಲ ಮಾಡ್ತೀವಿ ಅಂತೇಳಿ ಇರೋ ಹೊಲ ಮಾರಿ ಇವಾಗ ಅವನ ಹೊಲನ ಕೇಳಕ್ಕೆ ಹೋಗಿರೋದು. ನೀರು ಬಿಡು, ನಿನ್ನೊಂದು ಎರಡು ಗದ್ದೆ ಹೊಲ ಕೊಡು ಅಂತ ಹೇಳಿ ಕೇಳಕ್ಕೆ ಹೋಗಿರೋದು ಭಾಗ್ಯಪ್ಪ. ಹ್ಞೂ, ನೋಡಮ್ಮ, ಎಂತೆಂತಾರು ಇರ್ತಾರೆ. ಹೆಂಗೆ ಹಿಂಗೆ ಆಗದೆ ಇಲ್ಲ ಮಗಿ ಈ ದಡಿರಂಗೆ ಇಬ್ಬರು ಅಣ್ಣ ತಮ್ಮಗಳು ಅಲ್ವಿ. ಹ್ಞೂ, ಅಯ್ಯೋ, ಯಾಕೆ ಗಾದೆ ಹೇಳೈತಿ, ಹುಟ್ತಾ ಅಣ್ಣ ತಮ್ಮಗಳು ಬೆಳೀತಾ ದಾರಿಗಳು ಅಂತೇಳಿ ಯಾಕೆ ಗಾದೆ ಹೇಳೈತೆ ಹೇಳು. ಅಯ್ಯೋ ದೇವ್ರ, ಅಮ್ಮ, ಅಣ್ಣ ತಮ್ಮ ಸಮಸ್ಯೆ ಬೇಡ ಅಮ್ಮಂಗಾಗುತ್ತೆ. ಇವಾಗ ನೋಡು, ಹೆಂಗ ಚೆನ್ನಾಗಿ ಆಗ್ಬಿಟ್ಟ ಸಿದ್ಲಿಂಗ ಅಣ್ಣನ ತಂಗಿ. ಏನು ಹೇಳಿದ್ನ ಏನೋ, ಹೊಲ ಕೊಡ್ತೀನಿ ಅಂತ ಹೇಳೇವಂತೆ. ಹಂಗ ಕಣ, ನನಗೂ ಅದೇ ಗೊತ್ತಿಲ್ಲ. ನಾನು ಅದೇಲಿ ನೋಡೋಣ, ಹೋಗಿದ್ರೆ ನಿನ್ ಗುಂದಣಿರ ಅಂತೇಳಿ ನಾನು ನಿನ್ಗೆ ಅದ್ರ ವಿಷಯ ಚೆನ್ನಾಗಿ ಗೊತ್ತಿರುತ್ತೆ ಅಂತೇಳಿ ನಾನು ಅದಕ್ಕೆ ಕೇಳ್ತಾ ಇರೋದು ನಿನ್ನ. ಹ್ಞೂ, ನನಗೆ ಈ ವಿಷಯ ಗೊತ್ತೇ ಇಲ್ಲ. ಹ್ಞೂ, ಹೆಂಗೆ ಚೆನ್ನಾಗ್ಯವ್ರು, ಹೆಂಗೋ ಅವ್ರೇನಾನ, ಅವ್ರು ಏನಂದ್ರು ಇವ್ರೇನಂದ್ರು ಒಂದು ಗೊತ್ತಿಲ್ಲ. ಒಟ್ಟಲ್ಲಿ ಹೋಗಿದ್ರು ಅಂಬೋದು ಒಂದೇ ಗೊತ್ತಿರೋದು. ಹ್ಞೂ, ಹೋಗಿ ಚೆನ್ನಾಗೇನೆ ಬಂದರು ಅಂಬೋದು ಒಂದು ಗೊತ್ತೈತೆ. ಅದು ಏನೇನು ಮಾತಾಡ್ಕೊಂಡ್ರು, ಅದು ಏನಾಗೈತೋ ಒಂದು ಸುಡ್ಗಾಡು ಗೊತ್ತಿಲ್ಲ. ಹ್ಞೂ, ಅದೇನಾಗೈತೆ ಅಂತೇಳಿ ಕೇಳೋಣ ಅಂತಂದರೆ ಅವಳನ್ನು ಕೇಳಿರೋ ಅವಳು, ನೋಡಪ್ಪ ಇವಾಗ ಒಂದು ಇಟ್ಟ ಸೇನಕ್ಕಿರೋದಕ್ಕೆ ಅವ್ರು ಅಲ್ಲೆಲ್ಲ ಕೇಳ್ತಾರೆ ಅಂತ ಅನ್ಕೊಂತಾರೆ ಅಂತ ಹೇಳಿ ಸುಮ್ಮನೆ ಇನ್ನಿ. ಹ್ಞೂ, ಯಾತನು ಮಾತಾಡೋಕ್ಕೆ ಹೋಗಿಲ್ಲ. ಹ್ಞೂ, ನನ್ನ ಪಾಡಿಗೆ ನಾನು ಸುಮ್ಮನೆ ಇದ್ದೀನಿ.
ಯಾತ್ರ ಹಂಗೆ ಮಾತಾಡ್ತೀರಾ ಗುಸು ಗುಸು ಪಿಸಿ ಪಿಸಿನ ಬಗ್ಗೆ ಲಲಿತಮ್ಮ? ಯಾತಿಲ್ಲ, ಅದೇ ಗಿರ್ಜಿಂಬೆನೂ ಸಿದ್ಲಿಂಗ ಮಂತಕ್ಕೆ, ಗಿರ್ಜಿಂಬೆ ಸಿದ್ಲಿಂಗರ ಮಂತಕ್ಕೆ ಇವ್ರು ರಾಜಮ್ಮನೂ ಶಂಭುಲಿಂಗಣಯ್ಯ ಹೋಗಿದ್ರಂತೆ ಅವಳು. ಅದೇ ಹೊಲ ಮಾಡ್ತೀವಿ, ನೀರು ಬಿಡ್ರಿ, ಇವಾಗ ನಾವು ಹೊಲ ಮಾರ್ಕೊಂಡು ಎಲ್ಲ ಅಧ್ವಾನಿದ್ದೋತು, ದುಡ್ಡೆಲ್ಲ ಮುಗೀತು, ಯಾತು ಇಲ್ಲ ಇನ್ನು, ಅದಕ್ಕೆ ಜೀವನ ಮಾಡೋಕ್ಕಾಗಿನ ನಾವು ಹೊಲ ಮಾಡ್ಕೊಂಡಿರ್ತೀವಿ, ಒಂದು ಎರಡು ಗದ್ದೆ ಬಿಡು ಅಂತ ಹೇಳಿ ಕೇಳೋಕ್ಕೆ ಹೋಗಿದ್ರೆ ಅವಳು. ಅದಕ್ಕೇ ಅದು ಮಾತಾಡ್ತಿದ್ವಿ, ಆಗಲ್ಲ ನಮ್ಮಂಗಿದ್ರು ನೋಡಪ್ಪ ಇವಾಗ ಹೆಂಗೆ ಚೆನ್ನಾಗಾದ್ರು. ಅದಕ್ಕೆ ಮತ್ತೆ ಯಾತು ಮಾತಾಡೋಕೆ ಹೋಗ್ಬಾರ್ದು ನಾವು, ಒಂದಲ್ಲ ಒಂದಿನ ಅವ್ರು ಚೆನ್ನಾಗಿ ಆಗ್ತಾರೆ ಅಂತ ಹೇಳಿ ಮಾತಾಡ್ತಿದ್ವಿ ಕಣೆ ಪುಷ್ಪಕ್ಕ. ಯಾತು ಮಾತಾಡೋಕೆ ಹೋಗಲಿಲ್ಲ. ಹ್ಞೂ, ಚೆನ್ನಾಗಾದ್ರಂತೇನೆ, ನಿನ್ಗೇನೋ ಗೊತ್ತೇನೆ ವಿಷಯ, ಏನಂದ್ರಂತೆ ಏನು ಎತ್ತಂಬುದೇನೋ ಗೊತ್ತಾತಿ. ಬಿಡತ್ತೆ, ಚೆನ್ನಾಗಾಗ್ಲಿ ಹೇಳು. ಹ್ಞೂ, ಅವ್ರ ಪಾಪ ಹೋಗ್ತೀನಿ ಅಂತೇಳಿ ಗುದ್ದಾಡ್ಕೆಳ ಹಿಂಗೆ ಇರ್ತಾರೆ ಬಿಡು. ಪಾಪ ಅವನು ಸಿದ್ಲಿಂಗ ಬೋಲವಾಗ ಬೋದಕ್ಕೆ ಮಾಡ್ಯಾನ ಕಣ ಅಣ್ಣ ಈ ಮನೆಯಾಗಿ. ಬಿಡು, ಚೆನ್ನಾಗಿರಲಿ ಬೇಡೆ. ಹ್ಞೂ, ಬಿಡು, ಚೆನ್ನಾಗಿರಲಿ ಅವಳು. ಹ್ಞೂ, ಚೆನ್ನಾಗಿ ಇಟ್ಕೊಂಡು ಹೋಗ್ಲಿ, ಚೆನ್ನಾಗಿದ್ರೆ ನೋಡ್ಬೋದು, ಯಾರನ್ನೇ ಆಗಲಿ ಚೆನ್ನಾಗಿದ್ರೆ ನೋಡ್ಬೋದು. ಅಲ್ಲ ನೋಡು, ಆಗಲ್ಲ ಅಮ್ಮಂಗಿದ್ರು, ಇವಾಗ ಹೆಂಗಾದ್ರು ಅಮ್ಮಂಗೆ ಅಷ್ಟೇ. ಹ್ಞೂ, ಆಗಲ್ಲ ಆಗಲ್ಲ ಮಾತಾಡಲ್ಲ ಅಮ್ಮಂಗಿದ್ರು. ನಾವು ಯಾರು ನಮ್ಮಂತಾರೆ ಯಾರನ್ನು ಹೇಳ್ದವರು ನಿಷ್ಠೂರ ಅಂತ ಮಾತಾಡ್ತಿದ್ವಿ. ಅವ್ರಿಗೆ ಹೊಲ ಮಾರಿರೋ ದುಡ್ಡೆಲ್ಲ ಕಳ್ಕೊಂಡ್ರಲ್ಲ, ಅದು ಬುದ್ಧಿ ಬಂತು, ಕೋಟಿ ರೂಪಾಯಿ ಐತೆ ಅಂತ ಹೇಳಿ ಮೇರಿಯಾಳ ಅವಳು. ಇವಾಗ ಬುದ್ಧಿ ಬಂತೆಲ್ಲ ಕಳ್ಕೊಂಡ್ರಲ್ಲ ಪಾಪ ಅವ್ರು. ಯಾತ ಯಾತ ಮಾತಾಡ್ದ ಅಂತಾರಲ್ಲ ಕಣೆ ಗಿರ್ಜಿಂಬೆನ ಸಿದ್ಲಿಂಗ ಪಾಪ. ಅವ್ರು ಯಾರು ಸುದ್ದಿಗೆ ಹೋಗಲ್ಲ, ಅವ್ರ ಬದುಕೇನ ಅವಳು ಬಾಳೇನ. ಅವರಿಬ್ಬರು ಗಂಡ ಹೆಂಡ್ತಿ ಹಂಗೆ ಇದ್ದಾರೆ. ಹ್ಞೂ, ಹಂಗೆ ಇದ್ದಾರೆ. ಇವರೇನೇ ಒಂದಿಟ್ಟು ಜಗಳಕ್ಕೆ ಹೋಗಾರ ಅಷ್ಟೇನೆ. ಅವ್ರವ್ರ ಬದುಕೇನ ಬಾಳೇನ ಅಷ್ಟೇ. ಹ್ಞೂ, ಪಾಪ ಒಬ್ಬರು ಸುದ್ದಿಗೆ ಹೋಗಿಲ್ಲ ಕಣಮ್ಮ. ಮರಗಿತ್ತು ನಮ್ಮಮ್ಮ ಇವತ್ತು ನೋಡಿ. ಅದಕ್ಕೇನೆ ಯಾರು ನೋಡ್ಕೊಂಬಳು ಅವ್ಳು ಕರ್ಕೊಂಬಂದು ಇವತ್ತು ಬಸಿ ಬಾಣಂತನ ಮಾಡ್ತೀನಿ ಅಂತ ಕರ್ಕೊಂಬಂದವಳಲ್ಲ, ನಿಜವಾಗ್ಲೂ ಇವತ್ತು ಸಂತೋಷ ಆಗುತ್ತೆ. ಹ್ಞೂ, ಆ ಹುಡ್ಗಿ ನೋಡಿರಿ ಎಂತ ಚೆನ್ನಾಗಿ ಅದಕ್ಕೇನೆ. ಇನ್ನೊಬ್ರು ಯಾರನ್ನ ಇದ್ರೆ ಒಬ್ರು ತವ್ರ ಮನೆಗೆ ಹೋಗ್ತಾಳೆ, ನಾನೇ ಕರ್ಕೊಂಡು ಹೋಗೋಣ ಅಂಬರು. ಇವತ್ತು ನಾದ್ ನೀವು ಅದಕ್ಕೆ ನಂಗೆ ನೋಡ್ಕೊಂಬ್ತಾ ಇದ್ದಾಳೆ ಅಂದ್ರೆ ಸಂತೋಷ ಆಗುತ್ತೆ ನಿಜವಾಗ್ಲೂ, ಭಾಳ ಖುಷಿ ಆಗುತ್ತೆ. ಹ್ಞೂ, ಅವರೊಬ್ರು ಸುದ್ದಿಗೆ ಹೋಗಲ್ಲ ಅಂದರೆ ಗೆಜ್ಜೆ ಮೇನ ಸಿದ್ಲಿಂಗ. ಈ ಬಗ್ಗೆ ಕೈಯ ಹೋಗಿದ್ರು ಕಣೋ. ಹ್ಞೂ, ಶಂಭುಲಿಂಗಣ್ಣಯ್ಯರು ಹೋಗಿದ್ರು ಸಿದ್ಲಿಂಗರ ಮಂತಕ್ಕೆ. ಏನಕ್ಕ ಇದಾರಂತೆ ಇವಾಗ, ಸೆನಕ್ ಮಾತಾಡ್ಸಿರಂತೆ, ಕುಕ್ಕಳ್ರಿ ನಿಂತ್ಕಂಡ್ರಿ ಅಂದ್ರಂತೆ. ಹ್ಞೂ, ತಿರ್ಗಾಗ ಕಾಪಿ ಕುಡೀರಿ ಅಂತ ಕುಕ್ಕಳ್ರಿ ಅಂದ್ರಂತೆ ಅಂತ ಹೇಳಿ ಹೇಳ್ತಿದ್ರಮ್ಮ. ಸೆನಕ್ಕಿರನ ಅಂತ ಹೇಳಿ ಎಲ್ಲ ಮಾತಾಡಿರಂತೆ. ಸೆನಕ ಆದ್ರೆ ನಮ್ಮ ಎಲ್ಲ ಹೇಳ್ತಿದ್ರ ಯಾರನ ಸೆನಕ ಆದ್ವಿ ಅಂತ ಹೇಳಿ ಆ ಹುಡ್ಗಂಗಂತಿತ್ತು. ಹ್ಞೂ, ಬಿಡಕ್ಕ, ಚೆನ್ನಾಗಿರ್ಲಿ ಹೇಳಿ, ಹಂಗಾನ ಮಾಡ್ಕೊಂಬ್ಲೇಳ ಮತ್ತೆ. ಅದಕ್ಕೆ ಮತ್ತೆ ಯಾರಿಗೂ ಯಾತು ಹೇಳಕ್ ಹೋಗ್ಬೇಡ. ನಾನು ಹಿಂಗೆ ಯಾತನ ಅವರಿಬ್ರು ಗುದ್ದಾಡಿರಿ, ಸಿದ್ಲಿಂಗನ ಶಂಭುಲಿಂಗನ ಗುದ್ದಾಡಿರಿ ಹೇಳ್ತಿದ್ದೆ, ಹಂಗಲ್ಲ ಅಂದ್ರೆ ಹಿಂಗೆ, ಹಿಂಗಲ್ಲ ಅಂದ್ರೆ ಹಂಗೆ ಅಂತ. ಹ್ಞೂ, ನಮ್ಗೆ ಹಂಗಾದ್ರು ನಿತ್ಯ ಮಂಗಾದ್ರೆ ಹಂಗೆ ಅವ್ರ ಮನೆಗೆ ಇವರು, ಇವ್ರ ಮನೆಗೆ ಅವ್ರು, ಹಂಗೇನೆ ಹಂಗೆ ಇದು ಮಾಡ್ಕೊಂಡು ಹಂಗೆ ಇದ್ದಾರೆ. ಅದಕ್ಕೆ ಮತ್ತೆ ಯಾರಿಗೂ ಯಾತು ಹೇಳಕ್ ಹೋಗ್ಬಾರ್ದು ಅಂತವು. ದೇವ್ರಾಣೆಗಮ್ಮ, ಯಾರ ತಾಗೇನು ಮಾತಾಡೋದು ಅವನು ಒಳ್ಳೇದಲ್ಲ.
ಹ್ಞೂ, ಮತ್ತೆ ಹೇಳು. ಹ್ಞೂ ಯಪ್ಪ, ನಾನಂತೂ ಹೋಗ್ತಿದ್ದೆ, ಯಾವಾಗಲೂ ಹೇಳ್ತಿದ್ದೆ. ಹ್ಞೂ, ಸೆನಕ್ಕೆ ಹೋದಾಗ ಹೇಳ್ತಾರೆ ಅವಾಗ. ಹ್ಞೂ, ಇವಾಗ ಸಿದ್ಲಿಂಗನೂ ಸಿಂಬ್ಲಿಂಗನ ಸೆನಕ್ಕಿದ್ದಾನೆ, ರಾಜಮ್ಮನೂ ಗಿರ್ಜಿಮ್ಮೆ ಸೆನಕ್ಕಿದ್ದಾರೆ. ಏನು ಲಲಿತಮ್ಮ, ನಿಂತಾಗ ಹಿಂಗೆ ಬೇಕು, ನನ್ನ ಹಿಂಗೆ ಬೇಕೆಂತಿತ್ತು, ನನ್ನ ಹಿಂಗೆ ಬೇಕೆಂತಿತ್ತು ಅಂತ ಅವ್ರ ತಾಗ ಇವ್ರ ತಾಗ ಇವ್ರ ಹೇಳೋದು, ಇವ್ರ ತಾಗ ಅವ್ರು ಹೇಳೋದು. ನಾವೇನು ಇಷ್ಟು ಆಗ್ತೀವಿ ಕೊನೆಗೆ? ಅಯ್ಯೋ ದೇವ್ರೇ, ಅದಕ್ಕೆ ಮತ್ತಿ ನೋಡಮ್ಮ, ಅಣ್ಣ ತಮ್ಮರು ಯಾವತ್ತಿದ್ರು ಒಂದಿನ ಸೆನಕ್ಕೆ ಹಾಕ್ತಾರೆ ಎಂಬುದು. ಹ್ಞೂ, ನೋಡು, ಹೊಲದ ವಿಚಾರವಾಗಿ ಇವಾಗ ಹೊಲ ಕೊಡ್ತಾನೆ ಅವನು ಅಣ್ಣಗೆ ಮಾಡೋಕ್ಕೆ. ಹ್ಞೂ, ಹೊಲನ ಕೊಡ್ತಾನೆ, ಬೋರ್ ಕೊಡ್ತಾನೆ, ಬೋರ್ನ ನೀರು ಕೊಡ್ತಾನೆ, ಎಲ್ಲ ಮಾಡ್ಕೊಂಡು ನೀನು ನೋಡಿ ಹೆಂಗಿರ್ತಾರೆ. ಒಂದೇ ಹೊಲ್ದಾಗೆಲ್ಲ ತರಕಾರಿಗಳು ಬೆಳ್ಕೊಂಡು ಹೆಂಗಿರ್ತಾರೆ ನೋಡು. ಹ್ಞೂ, ನೋಡಮ್ಮ, ಅವನು ಮಾರಬಾರ್ದಾಗಿತ್ತು ಹೇಳು ಸಬುಲೆಗಡೆ ಹೊಲ. ಇವಳು ಮಾಡಿರೋ ಬತ್ತಿ ಇವ್ರ ತಂಗಿ. ಹ್ಞೂ, ಇವ್ರ ತಂಗಿ ಮಾಡಿರೋದಮ್ಮ, ಇವಳ್ರ ಅಂಗಿ. ಅವಳು ಮಸ್ತ ಸಾಲ ಮಾಡ್ಕೊಂಡಿದ್ಲಂತೆ, ಅವಳು ಮಾಡಿರೋದು ನೋಡಮ್ಮ. ಹ್ಞೂ, ಇವಾಗ ಸುದ್ದಿದ್ರತ್ತ ಹೆಂಗ ಇವನಲ್ಲನೇ ಮಾಡೋರು. ಅದಕ್ಕೆ ಮತ್ತೆ ದೇವರು ನೋಡ, ನಾನೇ ಒಬ್ಬೊಬ್ರಿಗೆ ಒಂದೊಂದು ಥರ ಪರೀಕ್ಷೆ ಕೊಡ್ತಾನೆ ಕಣ. ಹ್ಞೂ, ಕಳ್ಕೊಂಡ್ಮೇಲೆ ಅದ್ರ ಬೆಲೆ ಗೊತ್ತಾಗಬೇಕು ಎಂಬ ಥರ ಮಾಡ್ತಾನೆ. ಆ ದೇವ್ರು ಯಾರಿಗೇನು ಕೊಡ್ತಾನೆ ಎಂಬುದು ನೋಡಿ, ಹೆಂಗೆ ಯಾವಾಗ ಯಾರಿಗೇನು ಬರುತ್ತೆ ನೋಡಿ. ಮೆರಿತಾ ಇದ್ರು ನಮ್ಮ ದುಡ್ಡು ಐತೆ ಹೊಲ ಮಾರೋದು ಅಂತ, ಕೊನೆಗೆ ಅದನ್ನೇ ಕಳ್ಕೊಂಡು ತಿರ್ಗಿ ಹೊಲ ಮಾರಿರೋದು ಹೊಲನೇ ನಾವು ಮಾಡ್ತೀವಿ ಅಂತೇಳಿ ಹೋದ್ರಲ್ಲ. ಹ್ಞೂ, ನೋಡಿ ಒಂಥರ ಆಶ್ಚರ್ಯ ಆಗುತ್ತೆ. ಹ್ಞೂ, ಇದೇನಪ್ಪ ಇದು ಅನ್ಸುತ್ತೆ ನಿಜವಾಗ್ಲೂ ತುಂಬ ಬೇಜಾರಾಗೋದು. ಹ್ಞೂ, ಆಶ್ಚರ್ಯ. ಯಾರು ನೋಡಪ್ಪ, ಯಾವ ದೇವರು ಹೆಂಗೆ ಬುದ್ಧಿ ಕಲಿಸ್ತಾನೆ ಎಂಬಂಗಾಗುತ್ತೆ. ಹ್ಞೂ, ಎಲ್ಲ ಬೇಡ ಮಾಡೋಕ್ಕಾಗಲ್ಲ ಅಂತಿದ್ದರು, ಇವಾಗ ನೋಡು ಹೊಲನೇ ಮಾಡ್ತೀವಿ ಅಂತ ಹೋಗ್ಯವ್ರಲ್ಲ ನೋಡು. ಅದಕ್ಕೆ ದೇವ್ರು ಇದ್ದಾನೆ ಅನ್ಬೋದು. ಅಯ್ಯೋ, ದೇವ್ರು ಇದ್ದಾನೆ. ದೇವ್ರಿಲ್ಲ ಅಂದರೆ ದೇವ್ರು ಒಬ್ಬೊಬ್ರಿಗೆ ಒಂದೊಂದು ಥರ ಬುದ್ಧಿ ಕಲಿಸ್ಲಿಲ್ಲ ಅಂದರೆ ಈ ಮನುಷ್ಯರನ್ನೆಲ್ಲಾದ್ರೂ ಹಿಡಿಯೋಕ್ಕಾಗದ? ಅವನಿಗೆ ಗೊತ್ತೈತೆ ಯಾರಿಗೇನು ಕೊಡಬೇಕು ಯಾರಿಗೇನು ಕೊಡಬಾರ್ದು ಅಂತ ಅವನಿಗೆ ಗೊತ್ತೈತೆ. ಅವ್ನು ನಿರ್ಧಾರ ಮಾಡೋಣ, ಅವನು ಯಾವಾಗ ಕಿತ್ಕೋಬೇಕು ಯಾವಾಗ ಕೊಡಬೇಕು ಅಂತ ಹೇಳಿ. ಮನುಷ್ಯರ ಕೈಯಾಗ ಏನೂ ಇಲ್ಲ ಕಣಮ್ಮ, ದೇವ್ರು ಇರೋದಕ್ಕೆಲ್ಲ ಆಗ್ತಾ ಇರೋದು. ಹ್ಞೂ, ಅದಕ್ಕೆ ಮತ್ತೆ ಯಾವ್ದು ಮಾತಾಡೋಕೆ ಹೋಗ್ಬಾರ್ದು ಅಂಬೋದು. ಸಿದ್ಲಿಂಗ ಸೊಂಬ್ಲಿಂಗ ಧರ್ಮಾಗಾದ್ರೆ ಅಣ್ಣ ತಮ್ಮಂದಿರಿಬ್ರು ಚೆನ್ನಾಗಿ ಆಗ್ಬಿಟ್ರು. ಅದಕ್ಕೆ ಮತ್ತೆ ಯಾವ್ದು ಮಾತಾಡೋಕೆ ಹೋಗ್ಬಾರ್ದು ಅಂಬೋದು. ನನ್ನಂತಳ ನಾನು ಲಲಿತ ಮಗಳೆಲ್ಲ ಹೋಗ್ತಿದ್ದೆ, ಹೇಳ್ತಿದ್ದೆ, ಹಂಗಲ್ಲ ಹಂಗಂದ್ರೆ ಹಿಂಗೆ, ಹಿಂಗಲ್ಲ ಹಂಗಂದ್ರೆ ಹಂಗೆ ಅಂತೇಳಿ ಆತನ ಹೇಳ್ತಿದ್ದೆ. ಇವಾಗ ನೋಡಿ ಆತ ಹೇಳ್ಬಾರ್ದು ಅಂಬಂಗಾಗುತ್ತೆ, ಅಷ್ಟು ಬೇಜಾರಾದಂಗೆ ಆಗ್ತೈತೆ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.